ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸೀತಾಪತಿ ರಾಮಚಂದ್ರ ಮುಖ್ಯ ಪ್ರಾಣ ಮಹಾಗಣಪತಿ. ಇವತ್ತು ನಿನ್ನ ಸನ್ನಿಧಿಯಲ್ಲಿ ನಮ್ಮ ಅಖಂಡ ಒಂದು ಭಾರತ ದೇಶದ ಹಿಂದೂ ಸನಾತನ ಧರ್ಮ ಒಟ್ಟಿಗೆ ಅಭಿವೃದ್ಧಿ ಆಗಬೇಕು. ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗುವ ಒಂದು ಸಂದರ್ಭದಲ್ಲಿ ದೇವರ ಅನುಗ್ರಹದಿಂದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರು ಮೂರನೇ ಬಾರಿ ಇವತ್ತು 7:15 ಈ ಮುಹೂರ್ತದಲ್ಲಿ ದೆಹಲಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಾರೆ. ಅದೇ ಪ್ರಕಾರವಾಗಿ ಆ ರಾಮದೇವರ ಅನುಗ್ರಹದಿಂದ 10 ವರ್ಷ ಅತ್ಯಂತ ಯಶಸ್ವಿ ರೀತಿಯಲ್ಲಿ ಆ ಪ್ರಧಾನಮಂತ್ರಿಯಾಗಿ ನಮ್ಮ ದೇಶದ ಸೇವೆಯನ್ನು, ದೇಶ ಸೇವೆ, ಈಶ ಸೇವೆಯನ್ನು ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಈ ರಾಮಚಂದ್ರ ದೇವರ ಸನ್ನಿಧಿಯಲ್ಲಿ ಕಿನ್ನಿಗೋಳಿಯ ಎಲ್ಲ ಭಕ್ತ ಹಿಂದೂ ಸಮಾಜ ಸೇರಿಕೊಂಡು ಆ ನಮ್ಮ ಭಾರತದ ಹಿಂದೂ ಸನಾತನ ಇನ್ನೂ ಪುನರುತ್ಥಾನ ಆಗಬೇಕು, ಹಿಂದೂ ರಾಷ್ಟ್ರ ಆಗಬೇಕು, ರಾಮರಾಜ್ಯ ಆಗಬೇಕು ಅನ್ನೋ ಕನಸಿಂದ ಇವತ್ತು ಎಲ್ಲರೂ ಸೇರಿ ಈ ರಾಮದೇವರ ಸನ್ನಿಧಿಯಲ್ಲಿ ಅಂದರೆ ಸಾಮೂಹಿಕ ಪ್ರಾರ್ಥನೆ ಮಾಡೋದೇನೆಂದರೆ, ಇವತ್ತು ಈ ಸುಸಂದರ್ಭದಲ್ಲಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ 5 ವರ್ಷ ತನಕ ಅತ್ಯಂತ ಯಶಸ್ವಿ ರೀತಿಯಲ್ಲಿ, ಯಾಕೆ 10 ವರ್ಷ ವಿಶೇಷ ದೇವರ ಅನುಗ್ರಹದಿಂದ ಆ ಮೋದಿಯವರಿಗೆ ಒಳ್ಳೆ ಆಯುಷ್ಯ, ಆರೋಗ್ಯ ಮತ್ತು ದೇಶ ಸೇವೆ ಮಾಡುವಂತಹ ದೇವರ ಮಾಡಿ ಅದೇ ಇದೇ ರೀತಿ ಇನ್ನು ಮುಂದೆ 5 ವರ್ಷ ಸಹ ಅವರೊಟ್ಟಿಗೆ ಮಿತ್ರ ಪಕ್ಷವನ್ನು ಸೇರಿಕೊಂಡು ಯಾವುದೇ ಅಡೆತಡೆ ತೊಂದರೆ ಆಗದಂತೆ ಎಲ್ಲ ಮಿತ್ರ ಪಕ್ಷದವರಿಗೆ ಒಳ್ಳೆ ಬುದ್ಧಿ, ಪ್ರೇರಣೆಯನ್ನು, ಸೂಚನೆಯನ್ನು ಕೊಟ್ಟು ಈ ಮೋದಿಯನ್ನು, ನರೇಂದ್ರ ಮೋದಿಯವರ ಒಂದು ಆಡಳಿತವನ್ನು ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಶೀಘ್ರದಲ್ಲಿ ಇದು ಹಿಂದೂ ರಾಷ್ಟ್ರ ಆಗಬೇಕು, ಈ ಸನಾತನ ಧರ್ಮ ನಮ್ಮ ಉಳಿಯಬೇಕು ಅಂತಂದ್ರೆ ಆ ರಾಮದೇವರ ಪರಿಪೂರ್ಣ ಅನುಗ್ರಹ ನಿನ್ನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ಅತ್ಯಂತ ಭವ್ಯ ದಿವ್ಯವಾದ ಆ ಮಂದಿರವನ್ನು ನಿರ್ಮಾಣ ಮಾಡಿಕೊಂಡು ಆ ರಾಮದೇವರ ಪ್ರತಿಷ್ಠೆ ಮಾಡಿ ನಮ್ಮ ಆ ರಾಮದೇವರ ಸೇವೆ ಮಾಡುವಂತಹ ಭಾಗ್ಯ ಆ ರಾಮ ಮೋದಿಯಿಂದ ಪ್ರಾಪ್ತಿಯಾಗಿದೆ. ಪ್ರಮಾಣ ವಾಚನ ಮಾಡಿದ ಸುಮುಹೂರ್ತ ಸುಮುಹೂರ್ತ ಆಗಿ ಆ ಸುಮುಹೂರ್ತ ಆ ದೇವರ ಅನುಗ್ರಹದಿಂದ ರಾಮದೇವರು ಮತ್ತು ಮುಖ್ಯ ಪ್ರಾಣದೇವರು ಅವರ ಹಿಂದೆ ಇದ್ದು ಅವರಿಂದ ಯಾವ ರೀತಿಯಲ್ಲಿ ಅವರು ತುಂಬಾ ಯೋಜನೆ ಹಾಕಿಕೊಂಡಿದ್ದಾರೆ, ಆ ಯೋಜನೆಯನ್ನು ಅತ್ಯಂತ ಯಶಸ್ವಿ ರೀತಿಯಲ್ಲಿ ಆಗುವಂತೆ ಸಂಪೂರ್ಣ ಅನುಗ್ರಹ ರಾಮದೇವರ ಪರಿಪೂರ್ಣ ಅವನಿಗೆ ಇದ್ದು ಇನ್ನೂ.